ಇವತ್ತು ನಾವು ಮನೆಯಲ್ಲೇ ಒಂದು ಸುಲಭದಲ್ಲಿ ಹೈಡ್ರೊಫೋನಿಕ್ ಸಿಸ್ಟಮನ್ನು ಮಾಡೋದು ಹೇಗೆ ಅನ್ನೋ ಬಗ್ಗೆ ನೋಡುವ. Hydroponic ಅಂದ ಕೂಡಲೇ ಅಯ್ಯೋ ಇದು ಯಾವುದೋ ರಾಕೆಟ್ ಸೈನ್ಸು, ತುಂಬ ಕಷ್ಟ ಅಂತ ಅನ್ನಿಸ್ಬೋದು. ಆದರೆ ಅಂಥದ್ದೇನೂ ಇಲ್ಲ. ಇದರದ ಬೇಸಿಕ್ ಪ್ರಿನ್ಸಿಪಲ್ ನೋಡುವ. ಒಂದು ಗಿಡ ನೋಡಿ, ಯಾವುದೇ ಗಿಡ ತಗೊಳ್ಳಿ, ಈಗ ಇದೇ ಹಾಲಿವಾಡದ ಮರ ಅಂತ ಇಟ್ಕೊಳ್ಳಿ, ಹಾಲಿವಾಡದ ಮರ ಇದೆ ಅಂತ ಇಟ್ಕೊಳ್ಳಿ. ಒಂದು ಗಿಡಕ್ಕೆ ಮೇಲುಗಡೆ ಎಲೆ ಇದೆ, ಕಾಂಡ ಇದೆ, ಹಾಗೆ ಮಣ್ಣು ಒಳಗಡೆ ಬೇರುಗಳಿವೆ. ಇಷ್ಟು ಗಿಡದ ಏನು ಇಂಪಾರ್ಟೆಂಟ್ ಭಾಗಗಳು. ಅದರಲ್ಲಿ ಎಲೆ ಏನು ಮಾಡ್ತದೆ ಅಂತ ಹೇಳಿದ್ರೆ, ಸೂರ್ಯನ ಬೆಳಕನ್ನು ತಗೊಂಡು ಅದರಲ್ಲಿರ್ತಕ್ಕಂಥ ಪತ್ರ ರೈತನ್ನೆಲ್ಲ ಉಪಯೋಗಿಸ್ಕೊಂಡು ಆಹಾರ ತಯಾರಿಸ್ತದೆ. ಆದರೆ ಆಹಾರ ತಯಾರಿಸಲಿಕ್ಕೆ ಪೋಷಕಾಂಶಗಳು ಬೇಕು. ಅದನ್ನು ಬೇರು ನೆಲದಿಂದ ಹೀರ್ಕೊಂಡ್ಬಿಟ್ಟು ಕಾಂಡದ ಮುಖಾಂತರ ಕೊಡ್ತದೆ. ಹಾಗಾದರೆ ಇದನ್ನು ನಾವು ಮಣ್ಣಲ್ಲೇ ಯಾಕೆ ಬೆಳಿಬೇಕು ಅಂತ ಹೇಳಿದ್ರೆ, ಮಣ್ಣಿಂದ ಮೇಯ್ನ್ ಪ್ರಾಬ್ ಇದು ಏನು ಸೊ ಫಂಕ್ಷನ್ ಅಂತ ಹೇಳಿದ್ರೆ, ಅದು ಗಿಡನ ಅಲ್ಲಿ ಹೋಲ್ಡ್ ಮಾಡಿ ಹಿಡ್ಕೋತದೆ ನೋಡಿ, ಹಂಗೆ ಹಿಡ್ಕೋತದೆ, ಬಲ ಕೊಡುತ್ತೆ. ಎರಡನೇದು, ಆ ಪೋಷಕಾಂಶಗಳೆಲ್ಲ ಮಣ್ಣಲ್ಲೇ ಇರ್ತವೆ. ನಾವೇನೇ ಗೊಬ್ಬರ ಹಾಕಿದ್ರು ಮಣ್ಣಿಗೆ ಹಾಕ್ತೀವಿ. ಹಾಕಿದಾಗ ಆ ಪೋಷಕಾಂಶಗಳ ಮಣ್ಣಿನ ಮುಖಾಂತರ ಮಣ್ಣಲ್ಲಿ ಹರಡ್ಕೊಂಡಿರೋ ಬೇರುಗಳು ಆ ಪೋಷಕಾಂಶಗಳನ್ನ ಹಿಡ್ಕೊಂಡ್ಬಿಟ್ಟು ಗಿಡಕ್ಕೆ ಕೊಡ್ತವೆ. ಹೈಡ್ರೋಫೋನಿಕಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಮಣ್ಣನ್ನು ತೆಗೆದುಬಿಡ್ತೇವೆ. ಮಣ್ಣನ್ನು ತೆಗೆದ ಕೂಡಲೇ ನಾವು ಮಾಡಬೇಕಾಗಿರೋದು ಆ ಗಿಡನ ಆ ಜಾಗದಲ್ಲಿ ಹಿಡ್ಕೋಬೇಕು. ಅದಕ್ಕೇನು ಮಾಡ್ತೀವಿ ನಾವು, ಹೈಡ್ರೊಫೋನಿಕ್ ಕಪ್ಗಳಲ್ಲಿ ಆ ಚಿಕ್ಕ ಚಿಕ್ಕ ಮಣ್ಣಿನ ಬಾಲ್ಗಳಾಗಲಿ ಅಥವಾ ಕಲ್ಲುಗಳ ಮೂಲಕ ಹಿಡ್ಕೋತೀವಿ ಅದನ್ನು. ಇಲ್ಲ ಅಂತ ಹೇಳಿದ್ರೆ ಈ ಥರ್ಮೋಕೋಲ್ದ ರಾಫ್ಟ್ ಅಂತ ಮಾಡ್ತಾರೆ, ಅದರಲ್ಲಿ ಹಾಕಿ ಇಟ್ಕೋತೇವೆ. ಆವಾಗೇನಾಯಿತು, ಒಂದು ಮಣ್ಣಿನ ಫಂಕ್ಷನು ನಾವನ್ನ ಮಾಡಿದಾಗೆ ಆಯಿತು. ಎರಡನೇದು ಬೇರುಗಳು. ಈಗ ನೋಡಿ, ಇಲ್ಲೊಂದು ನಾನು ಇದು ಆಕ್ಸಿಡೆಂಟಾಗಿ ಕಾಣಿಸಿರೋದು, ಇದು ನಮ್ಮನೆ ಕಾಲುವೆ ಒಂದಿದು. ಕಾಲುವೆ ಪಕ್ಕ ಹಾಲಿವಾಣದ ಮರ ಬೇರುಗಳು ನೀರಲ್ಲಿ ಹೇಗಿದೆ ನೋಡಿ, ಹಾಗೇ ಇದೆ. ಅವು ಬೆಳೀತಾನೆ ಇದ್ದಾವೆ, ಹರಡ್ಕೋತಾನೆ ಇದ್ದಾವೆ. ಈ ನೀರಲ್ಲಿ ಕೂಡ ನ್ಯೂಟ್ರಿಯೆಂಟ್ಸ್ ಇದೆ. ನ್ಯೂಟ್ರಿಯೆಂಟ್ಸ್ ಅಂದರೆ ಪೋಷಕಾಂಶಗಳು, ಯಾಕಂದರೆ ಎಲ್ಲನೂ ಹರ್ಕೊಂಬರ್ತದೆ, ಎಲ್ಲ ಇದೆ. ಈ ಬೇರು ಆ ಪೋಷಕಾಂಶಗಳನ್ನು ತಗೊಳ್ತಾ ಇದೆ, ಗೊತ್ತಾಗತ್ತೆ ನೋಡಿ ಇಲ್ಲಿ, ಇದು ಸತ್ತೋಗ್ತಾ ಇದೆ, ತಗೊಳ್ತಾ ಇದೆ, ಗಿಡನ ಚೆನ್ನಾಗಿ ಬೆಳೀತಾ ಉಂಟು. ಅಂದರೆ ನಿಮಗೆ ಪೋಷಕಾಂಶ ಕೊಡಲಿಕ್ಕೆ ಮಣ್ಣೇ ಬೇಕು ಅಂತಿಲ್ಲ, ನೀರು ಸಾಕಾಗತ್ತೆ. ಹಾಗಾದರೆ ಇದನ್ನೇ ನಾವು ಉಪಯೋಗಿಸಿದ್ರೆ ಹೇಗೆ? ಇದನ್ನೇ ಹೈಡ್ರೋಫೋನಿಕಲ್ಲಿ ಮಾಡಿರೋದು. ಇದು ಇವತ್ತಿಂದು ನಿನ್ನೆದು ತಂತ್ರಜ್ಞಾನ ಅಲ್ಲ, ಇದು ಸಾವಿರಾರು ವರ್ಷದ ಹಿಂದಿಂದನೇ ಮಾಡ್ತಾಯಿದ್ರು. ಮೆಸೊಪೊಟೋಮಿಯನ್ ಸಿವಿಲೈಸೇಷನ್ನಲ್ಲಿ ಅಥವಾ ಭಾರತದಲ್ಲೂ ಕೂಡ ಇತ್ತು. ಕೆರೆ ಮೇಲೆ ಈ ತೆಪ್ಪ ಹಾಕಿಬಿಟ್ಟು ತೆಪ್ಪದ ಮೇಲೆ ಗಿಡ ಮಾಡೋದು. ಬೇರುಗಳು ನೀರಲ್ಲಿರ್ತಾ ಇದ್ವು, ನೀರಿನ ಪೋಷಕಾಂಶ ಹಿಡ್ಕೊಂಬಿಟ್ಟು ಅವು ಬೆಳೀತಾ ಇದ್ವು. ಈಗ ನಾವೇನು ಮಾಡುವ, ಈಗ ಗಿಡನ ನಾವು ಸಸ್ಪೆಂಡ್ ಮಾಡಿದ್ವಿ, ನೀರ ಮೇಲೆ ಇಟ್ವಿ, ನೀರಿಗೆ ನಾವು ಪೋಷಕಾಂಶ ಕೊಟ್ವಿ, ಪೋಷಕಾಂಶಗಳನ್ನು ಗಿಡ ತಗೊಳ್ತಾ ಉಂಟು. ಆದರೆ ಇಲ್ಲಿ ಇನ್ನೊಂದು ಮರ್ತು ಬಿಟ್ಟಿರೋದು ಅಂತ ಹೇಳಿದ್ರೆ, ಗಿಡದಲ್ಲಿ ಅಲ್ಲ ನೀರಿನಲ್ಲಿ ಇರ್ತಕ್ಕಂಥ ಆಮ್ಲಜನಕದ ಅಂಶ. ಈ ನೀರು ಹರಿತಾ ಉಂಟು.
ಮುಂದೆ ಅಲ್ಲಿ ಎಲ್ಲೋ ಬೆಟ್ಟದ ಮುಂದೆ ಅಲ್ಲಿ ಇಲ್ಲಿ ಮಧ್ಯ ಮೀನುಗಳು ಇನ್ನೊಂದು ಹಾಗೆ ಹೀಗೆ ಮತ್ತೆ ಎಕ್ಸ್ಪೋಸ್ ಸರ್ಫೇಸ್ ಕೂಡ ಎಕ್ಸ್ಪೋಸ್ ಆಗಿದೆ. ಅವೆಲ್ಲ ಮಾಡಿ ಬಂದಿದ್ದರಿಂದ ಈ ನೀರಲ್ಲಿ ಆಮ್ಲಜನಕ ಅಂಶ ಕರೆಕ್ಟಾಗಿ ಇದೆ. ಹಾಗಾಗಿ ಗಿಡದ ಬೇರುಗಳಿಗೆ ಆಮ್ಲಜನಕ ಸಿಗ್ತಾ ಇದೆ, ಅವು ಸತ್ತೋಗ್ತಾ ಇಲ್ಲ, ಗಿಡನೂ ಕೊಳ್ತೋಗ್ತಾ ಇಲ್ಲ. ಆದರೆ ನಾವು ಹೈಡ್ರೋಫೋನಿಕ್ ಸಿಸ್ಟಮಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇದನ್ನು ತೆಗೆದ್ಬಿಟ್ಟು ಯಾವುದೋ ಒಂದು ಪೈಪ್ ಒಳಗು ಅಥವಾ ಬಕೆಟ್ ಒಳಗು ಇಟ್ಬಿಡ್ತೀವಿ. ಒಂದು, ಅದು ನೀರು ವಾತಾವರಣ ಜೊತೆ ಸಂಬಂಧ ಇಲ್ಲ. ಸಂಬಂಧ ಇಲ್ಲದಾಗ ಏನಾಗತ್ತೆ, ನೀರಿನಲ್ಲಿ ಆಮ್ಲಜನಕ ಅಂಶ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಗಿಡ ಅದನ್ನು ಉಸಿರಾಡತ್ತಲ್ವ, ಬೇರೆ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ಸಮಯ ಆದಮೇಲೆ ಆಮ್ಲಜನಕ ಖಾಲಿ ಹೋಗ್ಬಿಡುತ್ತೆ. ಅದಾದಮೇಲೆ ಗಿಡಕ್ಕೇನು ಸಿಗೋದಿಲ್ಲ, ಗಿಡನೂ ಸತ್ತೋಗುತ್ತೆ, ಬೇರುಗಳು ಕೂಡ ಸತ್ತೋಗ್ತವೆ. ಅದಕ್ಕೆ ನಾವು ಹೈಡ್ರೋಫೋನಿಕ್ ಸಿಸ್ಟಮಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಎರಡು ಥರದ್ದಿದೆ. ಒಂದು, ನೀರನ್ನು ನಾವು ಮತ್ತೆ ಮತ್ತೆ ಏನು ಹರಿಯೋಂಗೆ ಮಾಡ್ತೇವೆ ಪಂಪ್ ಹಾಕ್ಬಿಟ್ಟು. ಅವಾಗ ಏನಾಗುತ್ತೆ ಅಂದರೆ, ಹರಿಬೇಕಾದಾಗ ಅದು ಹೊರಗಿನ ಗಾಳಿ ಜೊತೆ ಸಂಬಂಧಕ್ಕೆ ಬಂದುಬಿಟ್ಟು ಆಕ್ಸಿಜನ್ ತೊಗೊಳ್ತದೆ. ಇದು ಒಂದಾಗತ್ತೆ. ಎರಡನೇದು, ನಾವು ಡೈರೆಕ್ಟಾಗಿ ನೀರಿಗೆ ಆಕ್ಸಿಜನ್ ಪಂಪನ್ನು ಇಟ್ಬಿಡ್ತೇವೆ. ಫಿಶ್ ಟ್ಯಾಂಕ್ ಅಲ್ಲಿ ಮಾಡ್ತೀವಲ್ಲ, ಈಗ ಫಿಶ್ ಟ್ಯಾಂಕಲ್ಲೂ ಅಷ್ಟೇ, ಸ್ವಲ್ಪ ಟೈಮ್ ಆದಮೇಲೆ ಮೀನು ಉಸಿರಾಡ್ಬಿಟ್ಟು ಖಾಲಿ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಹಾಕ್ತೀವಲ್ಲ ಆಕ್ಸಿಜನ್ ಪಂಪು, ಹಾಗೆ ಆಕ್ಸಿಜನ್ ಪಂಪ್ ಆಯಿತು. ಸೊ ಹಾಗಾಗಿ ಆಕ್ಸಿಜನ್ ಹಾಕಿದ ಕೂಡಲೇ ಏನಾಗುತ್ತೆ, ನೀವು ನ್ಯೂಟ್ರಿಯೆಂಟ್ ಕೊಡ್ತೀರ ನೀರಿಗೆ, ಬೇರುಗಳು ಬರ್ತವೆ, ಅದರಿಂದ ಗಿಡ ಬೆಳೆಯುತ್ತೆ. ಇಷ್ಟೇ ಸಿಂಪಲ್. ಇದಲ್ಲದೆ ಮೂರನೇದು ಒಂದಿದೆ, ಅದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮೀನಿನ ತೊಟ್ಟಿ ಇರ್ತಾರೆ ಕೆಲವರು, ಮೀನು ಸಾಕ್ತಾರಲ್ಲ, ಆ ನೀರನ್ನು ಡೈರೆಕ್ಟಾಗಿ ಪ್ಲಾಂಟ್ಗಳಿಗೆ ಕೊಡ್ತಾರೆ. ಅದು ತುಂಬ ಬೆಸ್ಟ್. ಯಾಕಂತೇಳಿದ್ರೆ ನೀವು ಅಲ್ಲಿ ಏನು ಖರ್ಚಿರೋದಿಲ್ಲ, ಮೀನು ನಿಮಗೆ ಸಾಕ್ದಂಗೆ ಆಗುತ್ತೆ, ಆ ಮೀನುಗಳು ಮೀನುಗಳು ನಿಮ್ಮ ನೀರನ್ನು ಕೂಡ ಆಕ್ಸಿಜನ್ ರಿಚ್ ಮಾಡ್ತವೆ, ನ್ಯೂಟ್ರಿಯೆಂಟ್ ರಿಚ್ ಮಾಡ್ತವೆ, ಅದರಲ್ಲಿ ಗಿಡ ಬೆಳೆಸ್ತಾರೆ. ಇದನ್ನು ಕೂಡ ಕೆಲವು ಸಿಸ್ಟಮಲ್ಲಿ ಮಾಡ್ತಾರೆ. ನಾನು ಅದನ್ನು ಮುಂದೆ ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ನೀವು ಮನೇಲಿ ಆರಾಮಾಗಿ ಮಾಡ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ಹೇಗೆ ಅದನ್ನು ಕ್ಲೀನಾಗಿ ಒಂದು ಸಿಸ್ಟಮನ್ನೇ ಮಾಡೋದಂತ ತೋರಿಸ್ತೇನೆ. ಇಷ್ಟೇ ಇರೋದು ಹೈಡ್ರೋಫೋನಿಕಲ್ಲಿ. ಇದರಲ್ಲಿ ಯಾವುದೇ ರಾಕೆಟ್ ಸೈನ್ಸ್ ಇಲ್ಲ, ಆರಾಮಾಗಿ ಮಾಡ್ಬೋದು. ಪ್ರಿನ್ಸಿಪಲ್ ಅರ್ಥ ಆಗಿಬಿಟ್ರೆ ನೀವು ನಿಮ್ಮದೇ ತತ್ವದಲ್ಲಿ ಮಾಡ್ಬೋದು. ನಾನು ಮುಂದೆ ಮಾಡಿದ್ದು ನನ್ನ ಒಂದು ಏನು ಲರ್ನಿಂಗಲ್ಲಿ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದರ ಮೇಲೆ ಮಾಡಿರೋದು. ನೀವು ಹೀಗೆ ಕೂಡ ಮಾಡ್ಬೋದು. ಧನ್ಯವಾದ.